Hi everyone, welcome to MDM Calculator tutorial. ಈ ವಿಡಿಯೋದಲ್ಲಿ ನಾವು ಅಟೆಂಡೆನ್ಸ್ ಹಾಕಿದಾಗ ಮೀಲ್ಸಲ್ಲಿ ನಾವು ತಪ್ಪು ಮಾಡಿಬಿಟ್ಟಿದ್ದೀವಿ, ಏನು ಮಾಡೋದಂತ ಯೋಚನೆ ಮಾಡ್ತಿದ್ದೀವಿ. ಮೊದಲಿಗೆ ನೀವು MDM ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಇಲ್ಲಿ MDM ಅಂತ ಕಾಣಿಸ್ತಿಲ್ಲ ಮೂರು ಗೆರೆ ಕಪ್ಪು ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಅಟೆಂಡೆನ್ಸ್ ಅಂತ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿದಾಗ ಅಟೆಂಡೆನ್ಸ್ ಹಾಕಿರೋದು ತೋರಿಸುತ್ತೆ. ನೀವು ಯಾವ ದಿನದ್ದು ಯಾವ ಡೇಟಲ್ಲಿ ನೀವು ತಪ್ಪು ಮಾಡಿದ್ರೆ ಅದು ಆ ಡೇಟ್ನ ನೋಡ್ಕೋಬೇಕು. ಅದಾದಮೇಲೆ ಹಿಂಗೆ ಸ್ಲೈಡ್ ಮಾಡಿಬಿಟ್ಟು ಇಲ್ಲಿ ಆ್ಯಕ್ಷನ್ ಅಂತ ಪೆನ್ಸಿಲ್ ರೀತಿಲಿ ಕಾಣಿಸ್ತಿದೆಯಲ್ಲ ಗ್ರೀನ್ ಕಲರ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಎಡಿಟ್ ಅಟೆಂಡೆನ್ಸಿಗೆ ಹೋಗುತ್ತೆ. ಅದಾದಮೇಲೆ ಹಿಂಗೆ ಸ್ಲೈಡ್ ಮಾಡಿ ಅಲ್ಲಿ ಮೀಲ್ಸ್ ಅಂತ ಇದೆಯಲ್ಲ, ಅದರಲ್ಲಿ ನೀವು ಏನು ತಪ್ಪು ಮಾಡಿದ್ರೆ ಅದನ್ನ ಚೇಂಜ್ ಮಾಡ್ಕೋಬೋದು. ನಾನು ಪಲಾವ್ ಕೊಟ್ಟಿದ್ವಿ ಅವತ್ತು, ಬಟ್ ಆದರೆ ನಾನು ರೈಸ್ ಸಾಂಬಾರು ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪಲಾವ್ ಅಂತ ಚೇಂಜ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಅಪ್ಡೇಟ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಅಟೆಂಡೆನ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ ಓಕೆ ಕ್ಲಿಕ್ ಮಾಡಿ. ಈ ರೀತಿ ನೀವು ಮೀಲ್ಸಲ್ಲಿ ಅಟೆಂಡೆನ್ಸ್ ಹಾಕಬೇಕಾದ್ರೆ ಮೀಲ್ಸಲ್ಲಿ ಏನಾದ್ರು ನೀವು ತಪ್ಪಾಗಿ ಹಾಕಿದರೆ, ನೀವೇನಾದ್ರು ಚೇಂಜಸ್ ಮಾಡೋದಿದ್ದರೆ ಈ ರೀತಿ ನೀವು ಚೇಂಜ್ ಮಾಡ್ಕೋಬೋದು. Thank you.